ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಮಮತಾ ಬೇಗಂ ಅವರ ಕೊನೆಗಾಲ ಹತ್ತಿರ ಬಂದಿದೆ ಅನ್ನುವುದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಯಾವ ನರೇಂದ್ರ ಮೋದಿ ಅವರು ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕವನ್ನು ಜಾರಿಗೊಳಿಸ್ತಾರೋ ಅದಾದಮೇಲೆ ಇಡೀ ದೇಶಾದ್ಯಂತ ಎಲ್ಲಿಯೂ ಕೂಡ ಅರಾಜಕತೆ ಸೃಷ್ಟಿಯಾಗೋದಿಲ್ಲ, ಎಲ್ಲಿಯೂ ಕೂಡ ಹಿಂಸಾಚಾರ ನಡೆಯೋದಿಲ್ಲ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಇನ್ನಿಲ್ಲದ ಹಾಗೆ ನಿರಂತರವಾಗಿ ಕೋಮು ಗಲಭೆ ಶುರುವಾಗತ್ತೆ, ದಾಂಧಲೆ ಶುರುವಾಗತ್ತೆ. ಜಿಹಾದಿಗಳು ರಸ್ತೆಗಿಳಿತಾರೆ, ಕಂಡ ಕಂಡ ಹಿಂದೂಗಳ ಅಂಗಡಿಗಳನ್ನು ಲೂಟಿ ಮಾಡ್ತಾರೆ, ಪೊಲೀಸರ ವಾಹನಗಳನ್ನು ಸುಟ್ಟು ಹಾಕ್ತಾರೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ, ಇನ್ನೊಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅದು ದಾವಾನಲದಂತೆ ಹಬ್ಬುತ್ತಾ ಹೋಗುತ್ತೆ. ಈಗ ನಿನ್ನೆ ಅದು 24 Paraganah ಆಗಿ ಬಂದು ನಿಂತಿದೆ. ಮುರ್ಷಿದಾಬಾದು ಮಾಲ್ಡಾದಲ್ಲಿ ಶುರುವಾಯಿತು, ಕಲ್ಕತ್ತಾದಲ್ಲಿ ಮುಂದುವರಿತು, ಹೂಗ್ಲಿಗೆ ಬಂತು, ಹೌಡಾದವರೆಗೆ ಹೋಯಿತು. ಈಗ ಅದರ ಜಾಗ 24 Paraganah. ಈ 24 ಪರಗಣದಲ್ಲಿ ಅಲ್ಲಿ ಒಬ್ಬ ಶಾಸಕ ಇದ್ದಾನೆ, ನೌಶಾದ್ ಸಿದ್ದಿಕಿ ಅಂತೇಳಿ. ಈತ ಭಾಂಗರ್ ಅನ್ನುವಂಥ ಒಂದು ಕ್ಷೇತ್ರದ ಶಾಸಕ. ಈತ ಅಲ್ಲಿ ಒಂದು ಪಕ್ಷ ಇದೆ, ಪಕ್ಷದ ಹೆಸರು ISF ಅಂತೇಳಿ, ಇಂಡಿಯನ್ ಸೆಕ್ಯುಲರ್ ಫ್ರಂಟ್ ಅಂತ. ಇಂಡಿಯನ್ ಸೆಕ್ಯುಲರ್ ಫ್ರಂಟಿಂದ ಲಕ್ಷಾಂತರ ಜನರ ಬೀದಿಗಳಲ್ಲಿ ಈತ ಕರೆಯನ್ನು ಕೊಡ್ತಾನೆ. ಕರೆ ಕೊಟ್ಟ ತಕ್ಷಣ ಟ್ರ್ಯಾಕ್ಟ್ರು, ಲಾರಿ, ಬಸ್ಸು ಎಲ್ಲದರಲ್ಲಿ ಜಿಹಾದಿಗಳು ತುಂಬಿಕೊಂಡು ಹೊರಡ್ತಾರೆ. ರಸ್ತೆ ಉದ್ದಕ್ಕೂ ಇವರ ರಣಕೇಕೆ, ಎಲ್ಲೆಲ್ಲಿ ಹಿಂದೂಗಳು ಕಾಣಿಸ್ತಾರೆ ಅವ್ರನ್ನೆಲ್ಲ ತದುಕುವ ಕೆಲಸ. ಈ ರೀತಿಯಾದಂಥ ಜಾತ್ರೆ ಇವ್ರದ್ದು ನಡೀತಾ ಇರುತ್ತೆ. ಪೊಲೀಸರು ಅಡ್ಡಗಟ್ತಾರೆ, ಎಲ್ಲಿದೆ ನಿಮ್ಮ ಪರ್ಮಿಷನ್ ಅಂತ ಕೇಳ್ತಾರೆ. ಪರ್ಮಿಷನ್ ಕೇಳಿದ ತಕ್ಷಣ ಪೊಲೀಸರನ್ನೇ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಹೊಡೆಯೋದಷ್ಟೇ ಅಲ್ಲ, ಅವರ ವಾಹನಗಳಿಗೆ ಬೆಂಕಿ ಇಡ್ತಾರೆ. ಕೆಳಗಡೆ ಗಾಡಿಯಿಂದ ಇಳಿದವ್ರು ಎಲ್ಲೆಲ್ಲಿ ಏನೇನು ಕಾಣಿಸ್ತವೆಲ್ಲ ಚೆನ್ನಾಗಿ ಛಿದ್ರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗಾಗಲೇ ಅಲ್ಲಿಗೆ BSF ಬಂದಿದೆ, CISF ಬಂದಿದೆ, ಸ್ವತಃ ಹೈಕೋರ್ಟ್ ನಿರ್ದೇಶನ ನೀಡಿ ಕರೆಸಿದೆ. ADG Ravi Gandhi ಅಲ್ಲೇ ಇದ್ದಾರೆ. ಆದಷ್ಟು ಅದನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಯಾವಾಗಲೂ ಕೇಂದ್ರದ ಭದ್ರತಾ ಸಿಬ್ಬಂದಿಯವರು ಬಂದ ಸಂದರ್ಭದಲ್ಲಿ ಸ್ಥಳೀಯವಾದಂಥ ಸರ್ಕಾರ ಅವರಿಗೆ ಸಹಕಾರವನ್ನು ನೀಡಬೇಕು, ಕಾನೂನು ಮತ್ತು ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ. ಆದರೆ ಯಾವ ಜಾಗದಲ್ಲಿ ಗಲಾಟೆ ಆಗ್ತಾ ಇದೆಯೋ ಆ ಜಾಗಕ್ಕೆ ಭದ್ರತಾ ಸಿಬ್ಬಂದಿಯವರು ಹೋಗಲಿಕ್ಕೆ ಆಸ್ಪದ ಕೊಡಲಾರ್ದೆ ಬೇರೆ ಕಡೆ ನೀವು ಪಹರೆ ಮಾಡು ಅಂದರೆ ಇವ್ರು ಬಂದದ್ದು ಏನು ಪ್ರಯೋಜನ ಆಗತ್ತೆ? ಹೀಗಾಗಿ ಅದು ಕೂಡ ನಿಷ್ಪ್ರಯೋಜಕ ಆಗತ್ತೆ. ಈ ರೀತಿಯಾದಂಥ ಗಲಾಟೆ ಮುಂದುವರಿಯತ್ತೆ. ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ಮಮತಾ ಬೇಗಂ ಅವರ ಕಾಲ ಸನ್ನಿಹಿತವಾಗಿದೆ, ಅವರ ಅವಸಾನ ಮುಗೀತದೆ ಅಂತ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಕಳೆದ ಸತತ 13.5 ವರ್ಷಗಳಿಂದ ಈ ಹೆಣ್ಮಗಳು ಮಾಡ್ತಾ ಇರುವಂಥ ಅಟ್ಟಹಾಸ, ಈಕೆ ಹಿಂದೂಗಳ ಮೇಲೆ ಮಾಡ್ತಾ ಇರುವಂಥ ದ್ವೇಷ, ಅಲ್ಲಿ ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಈಕೆಯ ಸಂಘರ್ಷ ಎಲ್ಲದಕ್ಕೂ ಒಂದು ಕೊನೆ ಆಗಬೇಕಾದಂಥ ಅನಿವಾರ್ಯತೆ ಇತ್ತು. ಕೃಷ್ಣನ ಕಥೆಯನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. 100 ಪಾಪದ ಕೊಡ ತುಂಬಲಿ, 101ನೇದು ಮಾಡಿದಾಗ ಆತನ ಮೇಲೆ ತಕ್ಕ ಶಾಸ್ತಿಯನ್ನು ಮಾಡೋಣ ಅಂತ ಕೃಷ್ಣ ಹೇಳಿರೋ ಮಾತನ್ನು ಯಾವಾಗಲೂ ಉಲ್ಲೇಖ ಮಾಡ್ತಾ ಇರ್ತೀನಿ. ಈಗ ಮಮತಾ ಬೇಗಂ ಅವರ ವಿಚಾರದಲ್ಲಿ ಅದು ದಿಟವಾಗುವಂಥ ಕಾಲ ಸನ್ನಿಹಿತವಾಗಿದೆ. ಇದಕ್ಕೆ ಹಿನ್ನೆಲೆಯನ್ನು ಹೇಳ್ತೀನಿ ನೋಡಿ. ಯಾವಾಗ ಯಾವಾಗ ಚುನಾವಣೆ ಆಗಿತ್ತೋ, ಚುನಾವಣೆಯಲ್ಲಿ ಆಕೆ ಪಕ್ಷ ಗೆಲ್ಲಲಿ ಸೋಲಲಿ, ಆಕೆ ಹಿಂಸಾಚಾರವನ್ನು ನಿರಂತರವಾಗಿ ಮಾಡಿಸ್ತಾರೆ. ತನ್ಮೂಲಕ ಹಿಂದೂಗಳು ಹೆದರ್ಕೊಂಡು ಬಾಳಬೇಕು ಮತ್ತು TMCಯ ವಿರುದ್ಧ ಯಾರು ಧ್ವನಿಯನ್ನು ಎತ್ತಬಾರದು. ಇದು ಏಕಮೇವ ಅಜೆಂಡಾ ಮಮತಾ ಬೇಗಮ್ದು ಮತ್ತು TMC ಪಕ್ಷದ್ದು. ಇದರ ಪರಂಪರೆ ಎಲ್ಲಿದು? ಇದರ ಪರಂಪರೆ ಎಡರಂಗದಿಂದ ಬಂದಂಥದ್ದು. ಎಡರಂಗದವರು ಯಾವಾಗ 34 ವರ್ಷ ಸರ್ಕಾರವನ್ನು ನಡೆಸ್ತಾರೋ ಪಶ್ಚಿಮ ಬಂಗಾಳದಲ್ಲಿ, ಅವರ ಹಿಂಸಾ ರಾಜಕಾರಣಕ್ಕೆ ಬೇಸತ್ತು ಅಲ್ಲಿಯ ಜನ ಮಮತಾ ಬೇಗಂ ಅವರನ್ನು ಅಧಿಕಾರಕ್ಕೆ ತಂದದ್ದು. ಆದರೆ ಮಮತಾ ಬೇಗಂ ಆ ಹಿಂಸಾ ರಾಜಕಾರಣವನ್ನು ಮುಂದುವರಿಸಿಕೊಂಡು ಬರ್ತಾರೆ. ಯಾರ್ಯಾರು ತಮ್ಮ ವಿರುದ್ಧ ಧ್ವನಿಯನ್ನೆತ್ತಾರೋ ಅವರನ್ನು ಅಡಗಿಸುವ, ಧ್ವನಿಯನ್ನು ಅಡಗಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೀವು ಯಾವುದೇ ಪ್ರಕರಣವನ್ನು ತೆಗೆದುಕೊಳ್ಳಿ, ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಒಂದೇ ಒಂದು ಒತ್ತಾಸೆ ಏನಪ್ಪ ಅಂದರೆ, ನರೇಂದ್ರ ಮೋದಿ ಯಾಕೆ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾ ಇಲ್ಲ, ಏಕೆ ಅನುಚ್ಛೇದ 350ರ ಅನುಷ್ಠಾನ ಮಾಡ್ತಾ ಇಲ್ಲ ಅಲ್ಲಿ ಅಂತ ಯಾವಾಗಲೂ ನಾವು ಪ್ರಶ್ನೆಯನ್ನು ಮಾಡಿದ್ದೇವೆ, ತಾವು ಕೇಳಿದ್ದೀರಿ. ಯಾಕೆ ನರೇಂದ್ರ ಮೋದಿ ಈ ರೀತಿ ಮಂದ ಧೋರಣೆಯನ್ನು ಕೈಗೊಳ್ತಾರೆ, ಇವ್ರ ಬಗ್ಗೆ ಯಾಕೆ ಮರ್ಸಿ ಇದೆ, ಅನುಕಂಪ ಯಾಕೆ, ಇದರಲ್ಲಿ ರಾಜಕೀಯವನ್ನು ಏಕೆ ಮಾಡ್ತಾರೆ, ಹಿಂದೂಗಳನ್ನು ಕಾಪಾಡೋರು ಯಾರು, ಈ ರೀತಿಯಾದಂಥ ಪ್ರಶ್ನೆಗಳನ್ನ ನಿರಂತರವಾಗಿ ನಾವು ಕೇಳ್ಕೊಂಬಂದಿದ್ದೀವಿ. ಏಕೆಂದರೆ ಅದು ನಮ್ಮ ಅಸಮಾಧಾನ, ನಮ್ಮ ಅಸಹನೆ ಮತ್ತು ನಮ್ಮ ಅಸಹಾಯಕತೆ. ಆದರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಲೆಕ್ಕಾಚಾರ ನಮಗಿಂತ ಖಂಡಿತವಾಗಿಯೂ ಪ್ರತಿ ಬಾರಿ ಬೇರೆಯೇ ಇರುತ್ತೆ. ಅದಕ್ಕೆ ಒಂದೇ ಒಂದು ಉದಾಹರಣೆ ಅಂದರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅಷ್ಟು ವರ್ಷ ಅಷ್ಟು ಭ್ರಷ್ಟಾಚಾರ ಮಾಡಿದರೂ ಕೂಡ, ಅಷ್ಟು ಸಂಘರ್ಷವನ್ನು ಮಾಡಿದರೂ ಕೂಡ ಎಲ್ಲಿಯೂ ಅವರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಾರದೆ ಕೊನೆಗೆ ಒಂದು ಸಲ ಯಾವ ರೀತಿ ಅವರನ್ನು ಮುಗಿಸಲಾಗತ್ತೆ ಅಂದರೆ ಇವತ್ತು ಅರವಿಂದ್ ಕೇಜ್ರಿವಾಲ್ ಕುರಿತಾಗಿ ಯಾರೂ ಮಾತನಾಡ್ತಾ ಇಲ್ಲ. ಪ್ರತಿನಿತ್ಯ ಒಂದಲ್ಲ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಂಥ ನಾವು ಕೂಡ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಒಂದೇ ಒಂದು ಚಕಾರ ಶಬ್ದವನ್ನು ಮಾತಾಡ್ತಾ ಇಲ್ಲ. ದಿಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಇಲ್ಲಿವರೆಗೂ ಕಾಲನ್ನೇ ಇಟ್ಟಿಲ್ಲ. ಅಲ್ಲಿಗೆ ಆಲೋಚನೆಯನ್ನು ಮಾಡಿ ನರೇಂದ್ರ ಮೋದಿ ಒಬ್ಬ ವ್ಯಕ್ತಿಯನ್ನು ಮುಗಿಸಬೇಕು ಅಂತಂದರೆ ಯಾವ ರೀತಿಯದಾದಂಥ ತಂತ್ರಗಾರಿಕೆಯನ್ನು ಬಳಸ್ತಾರೆ ಅನ್ನೋದನ್ನು ನೋಡಿ. ಇಲ್ಲಿ ಕೇವಲ ಅವರು ಅರವಿಂದ್ ಕೇಜ್ರಿವಾಲ್ ಪಕ್ಷವನ್ನು ಸೋಲಿಸಿದ್ದಲ್ಲ, ಅರವಿಂದ್ ಕೇಜ್ರಿವಾಲ್ ಕೇವಲ ರಾಜಕೀಯವಾಗಿ ಆತ ಪತನ ಆಗುವುದಲ್ಲ, ಆತನ ಭ್ರಷ್ಟಾಚಾರದ ಅಧ್ಯಾಯಗಳೆಲ್ಲ ಏಕಕಾಲಕ್ಕೆ ಹೊರಬರುವ ಹಾಗೆ ನೋಡ್ಕೋತಾರೆ. ಜೊತೆಗೆ ಆತ ದಿಲ್ಲಿಯಲ್ಲಿದ್ದೇ ಪಂಜಾಬಕ್ಕೆ ವಲಸೆ ಹೋಗುವ ಹಾಗೆ ಮಾಡ್ತಾರೆ.
ಇನ್ನೊಂದು ಜನ್ಮ ಹುಟ್ಟಿ ಬನ್ನಿ ಅಂತ ನರೇಂದ್ರ ಮೋದಿಗೆ ಸೆಡ್ಡು ಹೊಡೆದಂಥ ಮನುಷ್ಯ ArvindKejriwal. ನೆನಪು ಮಾಡ್ಕೊಳ್ಳಿ, ಚುನಾವಣೆಗಿಂತ ಮುಂಚೆ ಹೋದಲ್ಲೆಲ್ಲ ರ್ಯಾಲಿಲಿ ಒಂದೇ ಮಾತು ಹೇಳ್ತಾ ಇದ್ದದ್ದು, ಮೋದಿಜಿ ಅನ್ನೋರು. ಆ ಧ್ವನಿನಲ್ಲೇ ಈತನ ಅಹಂಕಾರ, ಉಡಾಫೆ ಎಲ್ಲವೂ ಕಾಣಿಸ್ತಾ ಇತ್ತು. ಇನ್ನೊಂದು ಜನ್ಮ ಹುಟ್ಟಿ ಬರ್ಬೇಕು ನೀವು ನನ್ನನ್ನು ಸೋಲಿಸ್ಲಿಕ್ಕೆ ಅಂತ ಅಷ್ಟು ಆತ್ಮವಿಶ್ವಾಸದಿಂದ ಓಡಾಡ್ತಾ ಇದ್ದಂಥ ಮನುಷ್ಯ. ಇನ್ನು ವಕ್ಫ್ ಕಾಯ್ದೆ ತಿದ್ದುಪಡಿ ವಿಚಾರ ತೆಗೆದುಕೊಳ್ಳಿ. ಒಂದೇ ನಿಮಿಷದಲ್ಲಿ ಹೇಳ್ತೀನಿ, ಹೆಚ್ಚು ಅದನ್ನು ಬೆಳೆಸುವುದಿಲ್ಲ, ಏಕೆಂದರೆ ಸಂಚಿಕೆ ದೊಡ್ಡದಾಗ್ಬಿಟ್ರೆ ಭಾಳಷ್ಟು ಜನ ಕೆಳಗೆ ಕಮೆಂಟ್ ಆಗ್ತೀರಿ, ಭಾಳ ಸುದೀರ್ಘ ಆಗಿದೆ ಅಂತ. ತಮ್ಗೆ ಗೊತ್ತಿರೋ ವಿಚಾರಗಳೇ, ಆದರೆ ಅದರ ವಿಶ್ಲೇಷಣೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದ್ದದ್ರಿಂದ ಹೇಳ್ತೇನೆ. ಈ ಬಾರಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡುವ ಪ್ರಶ್ನೆಯೇ ಇಲ್ಲ. ಮೂರನೇ ಟರ್ಮ್ನಲ್ಲಿ ಬಹುಮತವೇ ಇಲ್ಲ. ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಪಾಸ್ ಆಗಬೇಕಂದ್ರೆ ಇಬ್ಬಿಬ್ಬರಿಗೆ ತಲೆಬಾಗಬೇಕು. ಒಂದು ಕಡೆ ನಿತೀಶ್ ಕುಮಾರ್, ಒಂದು ಕಡೆ ಚಂದ್ರಬಾಬು ನಾಯ್ಡು. ಕೊನೆ ಕ್ಷಣದಲ್ಲಿ ಕೈ ಎತ್ತಿದ್ರು ಎತ್ತಬಹುದು, ಸರ್ಕಾರವೇ ಬಿದ್ದು ಹೋಗಬಹುದು, ದೊಡ್ಡ ಮಟ್ಟದ ಅವಮಾನ ಆಗಬಹುದು, ಆಶಾಭಂಗ ಆಗಬಹುದು. ಅಷ್ಟೆಲ್ಲ ಇದ್ದರೂ ಕೂಡ ನರೇಂದ್ರ ಮೋದಿ ಅವರು ಯಾವ ಎರಡು ಟರ್ಮ್ನಲ್ಲಿ ಬಹುಮತ ಇರುತ್ತೋ ಅವಾಗ ಮಾಡಲಾರದ ಕೆಲಸವನ್ನ ಈಗ ಬಹುಮತ ಇಲ್ಲದೇ ಇರುವ ಸಂದರ್ಭದಲ್ಲಿ ಅದನ್ನು ತನ್ನ ಅನುಪಸ್ಥಿತಿಯಲ್ಲಿ ಅಮಿತ್ ಶಾ ಅದನ್ನು ನೆರವೇರಿಸಲಿ ಅಂತ ಬಿಟ್ಟು ಹೊರಟೋಗ್ತಾರೆ ಬ್ಯಾಂಕಾಕ್ಗೆ. ಎಂಥ ದಾರ್ಷ್ಟ್ಯ ಇರಬೇಕು ಆಲೋಚನೆ ಮಾಡಿ, ಎಂಥ ಆತ್ಮವಿಶ್ವಾಸ ಇರಬೇಕು ಆಲೋಚನೆ ಮಾಡಿ. ನನ್ನ ನೆನಪಾಗೋದು ಅಮೆರಿಕೆಯ 7ನೇ ರಾಷ್ಟ್ರಾಧ್ಯಕ್ಷ ಆಂಡ್ರೂ ಜಾಕ್ಸನ್ ಹೇಳಿದಂಥ ಒಂದು ಮಾತು ನನಗೆ ನೆನಪಾಗ್ತಾ ಇದೆ. ಅವರು ಒಂದು ಮಾತು ಹೇಳ್ತಾರೆ, one man with courage makes the majority himself. One man with courage, ಧೈರ್ಯ ಸಾಹಸಿಯಾದಂಥ ಒಬ್ಬ ಮನುಷ್ಯನೇ ಮೆಜಾರಿಟಿಯಾಗಿ ಹೊರಹೊಮ್ಮತಾನೆ. ಒಬ್ಬ ನರೇಂದ್ರ ಮೋದಿನೇ ಮೆಜಾರಿಟಿ, ಅದಕ್ಕೆ ಸಂಖ್ಯೆ ಬೇಕಾಗಿಲ್ಲ. ಆತನ ಕೆಚ್ಚದೆ, ಆತನ ಪರಾಕ್ರಮ, ಆತನ ಆತ್ಮವಿಶ್ವಾಸ, ಆತನ ಧಾಡ್ಸಿತನ ಎಂಥ ಕೆಲಸವನ್ನಾದರೂ ನಿರುಮ್ಮಳವಾಗಿ ನೆರವೇರಿಸುವ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲ, ಸಂಸತ್ತಿನ ವಿಶೇಷತೆ ಏನಪ್ಪಾ ಅಂತಂದರೆ ಪ್ರಿಯಾಂಕಾ ವಾಡ್ರಾ ಬರೋದೇ ಇಲ್ಲ, ರಾಹುಲ್ ಗಾಂಧಿ ಮೂಕ ಪ್ರೇಕ್ಷಕರಾಗಿ ಕೂತ್ಕೋತಾರೆ, ಬೆಳಿಗ್ಗೆ ಎದ್ರ ತಲೆಹರಟೆ ಮಾಡುವಂಥ ವ್ಯಕ್ತಿ. ರಾಜ್ಯಸಭೆಯಲ್ಲಿ ಇಷ್ಟು ವರ್ಷ ಕಾಲ ಕೂಡ ರಾಜಕಾರಣದಲ್ಲಿದ್ದಂಥ ಸೋನಿಯಾ ಗಾಂಧಿ ತುಟಿ ಪಿಟಕ್ ಅನ್ನೋದಿಲ್ಲ. ಇಂಥ ಗಾಂಧಿ, ನಕಲಿ ಗಾಂಧಿ ಪರಿವಾರ ಒಂದೇ ಒಂದು ಶಬ್ದ ಆಡಲಾರದ ಹಾಗೆ ಮಾಡಬೇಕು ಅಂದರೆ ನರೇಂದ್ರ ಮೋದಿ ಯಾವ ರೀತಿಯಾದಂಥ ತಂತ್ರಗಾರಿಕೆಯನ್ನು ಮಾಡಬಹುದು ಅನ್ನೋದು ಸುಮ್ಮನೆ ಆಲೋಚನೆ ಮಾಡಿ. ನಮ್ಮಲ್ಲಿ ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಅಂತಂದರೆ ಒಂದು ಕೇಂದ್ರ ಒಂದು ರಾಜ್ಯ ಎರಡು ಸೇರಿದ್ದಲ್ಲ, ಎರಡು ವ್ಯಕ್ತಿಗಳು, ಒಂದು ನರೇಂದ್ರ ಮೋದಿ, ಇನ್ನೊಂದು ಅಮಿತ್ ಶಾ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು RSS. ಇವು ಎರಡು ಡಬಲ್ ಎಂಜಿನ್ನು. ಇದರ ಇಂಧನ, ಇದರ ಕಾರ್ಯಶೈಲಿ, ಇದರ ಕಾರ್ಯವ್ಯಾಪ್ತಿ, ಇದರ ಶಕ್ತಿ ಹೇಗಿರುತ್ತೆ ಅಂದರೆ ಎದುರಾಳಿ ಅಲ್ಲಾಡಿ ಹೋಗ್ಬಿಡ್ಬೇಕು. ಈಗ ಮಮತಾ ಬೇಗಂಗಾಗಿರೋದು ಅದೇ. ಮಮತಾ ಬೇಗಂ ಪ್ರಾರಂಭದಿಂದಲೂ ಕೂಡ ಅಲ್ಲಿಯ ಜನ ರೊಚ್ಚಿಗೇಳುವ ಹಾಗೆ ಮಾಡಿದರು. ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕ್ಕೊಳ್ಳೋದು ಅಂದ್ರೆ ಬಹುಶಃ ಇದೇ ಇರಬೇಕು.
ಇನ್ನೂ ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕವ ಮಂಡನೆ ಮಾಡಿಲ್ಲ. ಅದಕ್ಕಿಂತ 3 ತಿಂಗಳ ಮುಂಚೆಯಿಂದ ಈಕೆ ಗಲಾಟೆ ಶುರು. ವಕ್ಫ್ ಕಾಯ್ದೆ ಜಾರಿಗೆ ಮಾಡಿದರೆ ಇಡೀ ಪಶ್ಚಿಮ ಬಂಗಾಳದಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ, ನಮ್ಮ ರಾಜ್ಯದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರೋದಿಲ್ಲ, ಮುಸಲ್ಮಾನರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ, ನಮ್ಮ ಮಸೀದಿ ನಮ್ಮ ಮಜಾರುಗಳನ್ನು ಯಾರೂ ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಎಲ್ಲ ವಕ್ಫ್ ಆಸ್ತಿಗಳನ್ನು ಕಾಪಾಡೋ ಹೊಣೆ ನನ್ನದಿದೆ. ಈ ರೀತಿಯಾಗಿ ಮುಸಲ್ಮಾನರ ಬಾತ್ಮೀದಾರಾಗಿ ಈಕೆ ಮಾತಾಡಿದರು. ಮುಸಲ್ಮಾನರಿಗೆ ಇಷ್ಟು ಹೇಳ್ಬಿಟ್ರೆ ಸಾಕಲ್ವೇನ್ರಿ? ಈಗ ಇಲಿಗಳು ಬಿಲದಿಂದ ಹೊರಗೆ ಬರೋದು ಯಾವಾಗ? ಯಾವಾಗ ಬೆಕ್ಕಿನ ಬೆದರಿಕೆ ಇಲ್ಲ ಅಂತಾಗತ್ತೋ, ಯಾವಾಗ ನನಗಿದರಿಂದ ಯಾವುದೇ ರೀತಿ ಆತಂಕ, ಭಯ, ಪ್ರಾಣ ತೊಂದರೆ ಯಾವುದು ಇಲ್ಲ ಅಂತಾಗತ್ತೋ ಆ ಸಂದರ್ಭದಲ್ಲಿ ಬಿಲದಿಂದ ಹೊರಗಡೆ ಬರ್ತವೆ. ಯಾವಾಗ ಈ ರೀತಿಯಾದಂಥ ಮಮತಾ ಬೇಗಂ ಮಾತು ಹೇಳ್ತಾರೋ ಎಲ್ಲ ಜಿಹಾದಿಗಳು ತಯಾರಾಗಿ ಕೂತಿರ್ತಾರೆ. ಪ್ರತಿ ನಮಾಜ್ ಆದಮೇಲೆ ಇದೇ ಚರ್ಚೆ. ಸ್ವತಃ ಕಲ್ಕತ್ತಾಗೆ ಹೋಗಿ ಬಂದವು ನಾನು ಕಳೆದ ತಿಂಗಳು. ಯಾವಾಗ ಒಂದು ಸಲ ರಂಜಾನ್ ಹಬ್ಬ ಆಗ್ಬಿಡುತ್ತೋ ಇವ್ರ ಆಟ ಶುರು ಆಗ್ಬಿಡುತ್ತೆ. ಆ ಕಡೆ ಬಿರಿಯಾನಿ ತಿನ್ಕೊಂಡು, ಈ ಕಡೆ ಸುರ್ಕುಂಬ ತಿನ್ಕೊಂಡು, ಆ ಕಡೆ ಸೇವೈ ತಿನ್ಕೊಂಡು ಬಿದ್ರು ಹೊರಗಡೆ. ಬಿದ್ರು ಯಾವ ಮಮತಾ ಬೇಗಮ್ನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ. ಹೇಗೆ ಸ್ವತಃ ಪರಶಿವನಿಂದ ಅಭಯಹಸ್ತವನ್ನು ಪಡೆದು ವರವನ್ನು ಪಡೆದಂಥ ಭಸ್ಮಾಸುರ ಶಿವನ ತಲೆಯ ಮೇಲೆ ಕೈ ಇಡ್ಲಿಕ್ಕೆ ಹೇಗೆ ಓಡ್ ಹೊರಡ್ತಾನೋ ಅದೇ ರೀತಿ ಮಮತಾ ಬೇಗಂ ತಲೆ ಮೇಲೆ ಈಗ ಅಲ್ಲಿಯ ಜಿಹಾದಿಗಳು ಕೈ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಅವ್ರು ಯಾರನ್ನ ಟಾರ್ಗೆಟ್ ಮಾಡಿದ್ದಾರೆ? ಹಿಂದೂಗಳನ್ನಂತೂ ಟಾರ್ಗೆಟ್ ಮಾಡೇ ಮಾಡಿದ್ದಾರೆ. ಇವತ್ತಿಂದ ಏನು ಕತೆ ಅಲ್ಲ, ಅದು ನಡೀತಾ ಇರೋದು ಕಳೆದ 14 ವರ್ಷದಿಂದ ಇದೇ ನಡೀತಾ ಇದೆ. ಈಗ ಅವ್ರು ಟಾರ್ಗೆಟ್ ಮಾಡಿದ್ದು ಯಾವ ಪೊಲೀಸರು ಅಲ್ಲಿರಬಾರದು, ಪೊಲೀಸ್ ವಾಹನಗಳಿರಬಾರ್ದು, ಪೊಲೀಸ್ ಅಧಿಕಾರಿಗಳಿರಬಾರ್ದು, ಯಾರನ್ನು ಬೇಕಾದ್ರೂ ಕೊಚ್ಚ ಹಾಕ್ತೀವಿ, ಯಾರು ಬೇಕಾದ್ರೂ ಸಾಯಿಸ್ತೀವಿ ಅನ್ನೋ ಮಟ್ಟಿಗೆ ನಿಂತಿದ್ದಾರೆ. ಅತಿ ಹೆಚ್ಚು ಆಸ್ತಿ ಹಾನಿಯಾಗಿರೋದು ಸರ್ಕಾರಿ ಆಸ್ತಿಗಳಿಗೆ. ಈಗ ಏನು ಹೇಳ್ತಾರೆ ಮಮತಾ ಬೇಗಂ, ಇದನ್ನ ನಿಯಂತ್ರಣಕ್ಕೆ ತರಲಿಕ್ಕೆ ಆಕೆಗೆ ಸಾಧ್ಯ ಆಗ್ತಾ ಇಲ್ಲ, ಆಕೆಯ ಕೈ ಮೀರಿ ಹೋಗ್ಬಿಟ್ಟಿದೆ. ಆಕೆಗೆ 100ಕ್ಕೆ 100ರಷ್ಟು ಶತಸಿದ್ಧ ಗೊತ್ತಾಗಿದೆ ನನ್ನ ವಿರುದ್ಧ ಬಹಳ ದೊಡ್ಡದಾದಂಥ ಕ್ರಮವನ್ನು ಸರ್ಕಾರ ಕೈಗೊಳ್ಳುತ್ತೆ ಅಂತ. ಅಲ್ಲಿ ಒಂದು ಸಾಂವಿಧಾನಿಕವಾದಂಥ ಒಂದು ಸಣ್ಣ ಜಟಿಲವಾದ ಸಮಸ್ಯೆ ಇದೆ, ಸೂಕ್ಷ್ಮ. ಅದು ಈಗ ಬಸು ಇದಾರಲ್ಲ, ಬಸವರಾಜ ಬೊಮ್ಮಾಯಿ ಅವ್ರ ತಂದೆಯ ಕಾಲದ್ದು, ಎಸ್.ಆರ್. ಬೊಮ್ಮಾಯಿ ಅವರು ಅಧಿಕಾರ ಮಾಡುವಾಗ ರಾಷ್ಟ್ರಪತಿ ಆಡಳಿತ ಏನಿದ್ರು ಅದು ಕುರಿತಾದಂಥ ತೀರ್ಪು. ಕೇವಲ ಲಾ ಆ್ಯಂಡ್ ಆರ್ಡರ್ ಹಾಳಾಗಿರೋ ಕಾರಣಕ್ಕೋಸ್ಕರ ರಾಷ್ಟ್ರಪತಿ ಆಡಳಿತ ಹಾಕೋದಲ್ಲ, ಸಂವಿಧಾನಿಕ ಬಿಕ್ಕಟ್ಟುಂಟಾಗಿ ಸಂವಿಧಾನಕ್ಕೆ ತೊಂದರೆ ಆಗಿದೆ ಅಂತ ಆಗಬೇಕು, ಆ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು. ಅಷ್ಟೇ ಅಲ್ಲ, ಕೇವಲ ಅಧ್ಯಾದೇಶಕ್ಕೆ ರಾಷ್ಟ್ರಪತಿ ಅಂಕಿತ ಹಾಕಿದರೆ ಸಾಲದು, ಸಂಸತ್ತು ಮತ್ತು ರಾಜ್ಯಸಭೆಯಲ್ಲಿ ಅದು ಪಾಸ್ ಆಗಬೇಕು. ಅಂದರೆ ಜನಾದೇಶ ಹೊಂದಿದ ಮೇಲೆ ನೀವು ರಾಷ್ಟ್ರಪತಿ ಆಡಳಿತವನ್ನು ಹೇರಬಹುದು ಅನ್ನುವಂಥ ಅವತ್ತು ಸುಪ್ರೀಂ ಕೋರ್ಟು ಕೊಟ್ಟಂಥ ತೀರ್ಪು. ಈಗ ನರೇಂದ್ರ ಮೋದಿಗೆ ಎರಡು ಆಪ್ಷನ್ಸ್ ಇದೆ. ಒಂದು, ಇನ್ನೊಂದು ವರ್ಷ ಸುಮ್ಮನೆ ಇದ್ಬಿಟ್ಟು ಚುನಾವಣೆಯ ಸಂದರ್ಭದಲ್ಲಿ ಈಕೆಯನ್ನು ಸರಿಯಾಗಿ ಕೈ ನೋಡ್ಕೊಳ್ಳೋದು ಒಂದು ದಾರಿ.
ಹಾಗೆ ಮಾಡಲಿಕ್ಕೆ ಒಂದು ಸಣ್ಣ ಸಣ್ಣ ಸಮಸ್ಯೆ ಇದೆ. ಏನಪ್ಪ ಅಂತಂದರೆ, ಸರ್ಕಾರ ಅವರ ಕೈಯಲ್ಲಿದ್ದ ಸಂದರ್ಭದಲ್ಲಿ, ಪಶ್ಚಿಮ ಬಂಗಾಳ ಸರ್ಕಾರ ಮಮತಾ ಬೇಗಂ ಕೈಯಲ್ಲಿದ್ದ ಸಂದರ್ಭದಲ್ಲಿ ಅಲ್ಲಿ ಚುನಾವಣೆಯನ್ನು ಮಾಡೋದು ಭಾಳ ಕಷ್ಟದ ಕೆಲಸ. ಆಕೆ ತನ್ನ ಧಾಡಸಿತನವನ್ನು, ತನ್ನ ಅತಿರೇಕವನ್ನು, ತನ್ನ ಹಠಾಟೋಪವನ್ನು, ಅಟ್ಟಹಾಸವನ್ನು ಮೆರೆಯುವಾಕೆಯೇ. ಸರ್ಕಾರಿ ಯಂತ್ರವನ್ನು ದುರುಪಯೋಗಪಡಿಸೋದು ಗ್ಯಾರಂಟಿ. ಹಿಂದೂಗಳು, ಭಾರತೀಯ ಜನತಾ ಪಾರ್ಟಿ ವೋಟರ್ಗಳು, ಸರ್ಕಾರದ ವಿರುದ್ಧ ಇರುವಂಥ ಮತಗಳು ಚಲಾವಣೆ ಆಗಲಾರದ ಹಾಗೆ ಏನೇನು ಮಾಡ್ಬೇಕು ಎಲ್ಲವನ್ನು ಮಾಡೇ ಮಾಡ್ತಾರೆ. ಪೊಲೀಸ್ ಯಂತ್ರ, ಸರ್ಕಾರಿ ಯಂತ್ರ ಆಕೆಯ ಕಪಿಮುಷ್ಟಿಯಲ್ಲಿರುತ್ತೆ. ಚುನಾವಣೆಯಲ್ಲಿ ಯಶಸ್ಸು ಪಡೆಯೋದು ಕಷ್ಟದ ಕೆಲಸ. ಹಾಗಾದರೆ ಏನು ಮಾಡಬೇಕು? ಮೊದಲು ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು. ಅವಾಗ ಕೇಂದ್ರದ ಸುಪರ್ದಿಗೆ ಬರುತ್ತೆ ಲಾ ಆ್ಯಂಡ್ ಆರ್ಡ್ರು. ಪೊಲೀಸರು, ಭದ್ರತಾ ಸಿಬ್ಬಂದಿ ಎಲ್ಲ ಕೇಂದ್ರದ ಅಣತಿಯ ಹಾಗೆ ಕೆಲಸ ಮಾಡಬೇಕಾಗತ್ತೆ. ಮಮತಾ ಬೇಗಂಗೆ ಅಧಿಕಾರ ಇರೋದಿಲ್ಲ. ಈಕೆ ಮಾಡಬಹುದಾದ ಒಂದೇ ಒಂದು ಕೆಲಸ ಏನಂದ್ರೆ ಅನುಕಂಪವನ್ನು ಗಿಟ್ಟಿಸುವ ಕೆಲಸ ಮಾಡಬಹುದು. ನನ್ನ ಸರ್ಕಾರವನ್ನು ಕೆಡವಿದರು, ನಾನು ವಕ್ಫ್ ಕಾಯ್ದೆ ತಿದ್ದುಪಡಿ ವಿರುದ್ಧ ಹೋರಾಟ ಮಾಡಿದೆ, ಅದಕ್ಕೋಸ್ಕರ ನನ್ನ ಸರ್ಕಾರ ಕೆಡವಿದರು, ಈ ರೀತಿಯಾದಂಥ ಪುಂಖಾನುಪುಂಖವಾದಂಥ ಆರೋಪಗಳನ್ನು ಮಾಡಿಕೊಂಡು ಓಡಾಡಬಹುದು. ನರೇಂದ್ರ ಮೋದಿ ಈ ಕ್ಷಣದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಲಿಕ್ಕೆ ಬಹುಶಃ ಮನಸ್ಸು ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ಏನಾಗತ್ತೆ ಕೆಲವೇ ವಾರಗಳಲ್ಲಿ ಇದ್ರ ಬಗ್ಗೆ ಗೊತ್ತಾಗತ್ತೆ, ಕಾದ್ ನೋಡೋಣ. ಸಂಚಿಕೆ ಸುದೀರ್ಘ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವಿಷಯವನ್ನು ಹೇಳಲೇಬೇಕಾದಂಥ ಸಂದರ್ಭ ಬಂದಾಗ ಕೆಲವು ಬಾರಿ ಸುದೀರ್ಘವಾದ ಸಂಚಿಕೆ ಆಗತ್ತೆ. ತಮ್ಮೆದುರಿಗೆ ಹೇಳ್ಕೊಳ್ಳದೆ ಹೋದರೆ ನನ್ನ ಮನಸ್ಸು ಹಗರಾಗೋದಿಲ್ಲ, ಆದ್ದರಿಂದ ಹೇಳಿದ್ದೇನೆ. ಹೊಟ್ಟೆಗೆ ಹಾಕ್ಕೊಳ್ಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವವಿಲ್ಲದೆ ಈ ಅಭಿಯಾನ ನಡೆಸುವುದು ಖಂಡಿತ ಸಾಧ್ಯ ಇಲ್ಲ. ನಮಸ್ಕಾರ.